ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮಿಬ್ಬರಲ್ಲಿಯೂ ಕೂಡ ಪ್ರೀತಿಯ ಭಾವನೆಗಳು ಏನಿರುತ್ತಲ್ವ, ಆ ಭಾವನೆಗಳಲ್ಲಿ ಹೊಂದಾಣಿಕೆ ಅನ್ನೋದು ಆಗುತ್ತಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಅಂದರೆ ಪ್ರೀತಿಯ ಫೀಲಿಂಗ್ಸ್ಗಳು ಏನಿರುತ್ತಲ್ವ, ಆ ಫೀಲಿಂಗ್ಸ್ಗಳು ಇಬ್ಬರಲ್ಲಿಯೂ ಹೊಂದಾಣಿಕೆ ಆಗತ್ತಾ ಇಲ್ವಾ ಅನ್ನೋದು. ಯಾಕಂದ್ರೆ ಪ್ರೀತಿಯನ್ನ ಮಾಡ್ತಾ ಇರ್ತೀವಿ, ಆದ್ರೆ ಫೀಲಿಂಗ್ಸ್ಗಳಲ್ಲಿ ತುಂಬಾ ಡಿಫ್ರೆನ್ಸ್ ಅನ್ನೋದು ಬರ್ತಾ ಇರುತ್ತೆ. ಅಂದ್ರೆ ವ್ಯತ್ಯಾಸಗಳನ್ನೋದು ಆಗಿಂದಾಗೆ ಬರ್ತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಕ್ಲಾಶಸ್ಗಳಾಗೋದಿರ್ಬೋದು ಅಥವಾ ಒಂದು ರೀತಿಯ ಕನ್ಫ್ಯೂಷನ್ಸ್ಗಳಾಗೋದಿರಬಹುದು. ಈ ರೀತಿ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರವಾಗಿ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ನಿಮ್ಮ ಮುಂದೆ ಇರುವಂತಹ ಎರಡು ಹ್ಯಾಟ್ಗಳಲ್ಲಿ ಅಥವಾ ಟೋಪಿಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಬ್ಲೂ ಕಲರ್ ಇರುವಂತಹ ಹ್ಯಾಟನ್ನು ಆಯ್ಕೆ ಮಾಡಿಕೊಂಡ್ರೆ pile number 1, black colour ಇರುವಂತಹ ಹ್ಯಾಟನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಪ್ರೀತಿಯ ಭಾವನೆಗಳಲ್ಲಿ ನಿಮ್ಮಿಬ್ಬರಲ್ಲಿಯೂ ಹೊಂದಾಣಿಕೆ ಅನ್ನೋದು ಇರುತ್ತಾ ಅಥವಾ ಇರಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ನೀವು ನೋಡ್ಬೋದಾಗಿರತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಹಾಗೆಯೇ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ಗಳಾಗಿದ್ದೀರೋ ಮತ್ತೆ ವ್ಯೂವರ್ಸ್ಗಳಿದ್ದೀರೋ ಅವರೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ಹೇಳ್ತಾ, ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Blue colour ಇರುವಂತಹ ಹ್ಯಾಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಕಾರ್ಡ್ಸ್ಗಳಲ್ಲಿ ಬಂದಿರುವಂತಹದ್ದು ನೀವಿಬ್ಬರಲ್ಲಿಯೂ ಪ್ರೀತಿಯ ಹೊಂದಾಣಿಕೆ ಅನ್ನೋದು ಇರುತ್ತಾ, ಫೀಲಿಂಗ್ಸ್ಗಳ ಹೊಂದಾಣಿಕೆ ಅನ್ನೋದು ಇರುತ್ತಾ ಅನ್ನೋದಾದ್ರೆ ಇಲ್ಲ ಅನ್ನುವಂತಹದ್ದೇ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ನಿಮ್ಮಿಬ್ಬರಲ್ಲಿಯೂ ಕೂಡ ಆಗಿಂದಾಗೆ ಕ್ಲಾಶಸ್ಗಳು ಇರುತ್ತೆ. ನೀವು ಮಾತನಾಡಿದ ಕೆಲವು ವಿಚಾರಗಳು ನಿಮ್ಮ ಪ್ರೀತಿಯ ವ್ಯಕ್ತಿ ಅಕ್ಸೆಪ್ಟ್ ಮಾಡೋದಿಲ್ಲ, ನಿಮ್ಮ ಪ್ರೀತಿಯ ವ್ಯಕ್ತಿ ಆಡಿದ ಕೆಲವು ಮಾತುಗಳು ನೀವು ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಇಬ್ಬರಲ್ಲಿಯೂ ಕೂಡ ಫೀಲಿಂಗ್ಸ್ಗಳಲ್ಲಿ ಬಹಳಷ್ಟು ವೇರಿಯೇಷನ್ಸ್ಗಳು ಅಥವಾ ಡಿಫ್ರೆನ್ಸ್ಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಡಿಫ್ರೆನ್ಸ್ಗಳು ಆದ ತದನಂತರದಲ್ಲಿ ಅನ್ಸುತ್ತೆ ನಿಮಗೆ ಈ ಪ್ರೀತಿ ಬೇಕಿತ್ತಾ ಅನ್ನುವಂತಹ ಕೆಲವೊಂದು ಯೋಚನೆಗಳು ಬರುತ್ತೆ. ಒಂಟಿಯಾಗಿ ಕೂತಾಗ ನೀವು ಅನ್ನಿಸ್ಕೊಳ್ಳುವಂತಹದ್ದು ಅಥವಾ ನೀವು ಯೋಚನೆ ಮಾಡುವಂತಹ ರೀತಿ ಅನ್ನುವಂತಹದ್ದು ರಿಗ್ರೆಟ್ನಿಂದ ಕೂಡಿರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಎಷ್ಟೋ ಬಾರಿ ಒಂದು ವಿಕ್ಟಿಮೈಸ್ಡ್ ಲವ್ ಇದು, ಈ ಪ್ರೀತಿಯಲ್ಲಿ ಬಲಿಪಶು ಆಗ್ಬಿಟ್ನಲ್ಲ ನಾನು, ತುಂಬಾ ಬ್ಲಾಕೇಜಸ್ಗಳು ಪ್ರೀತಿಯಲ್ಲಿ ಇದೆ, ಫೀಲಿಂಗ್ಸ್ಗಳ ವೇರಿಯೇಷನ್ಗಳನ್ನೋದು ತುಂಬಾ ಇದೆ, ನಾನು ಹೇಳೋದೇ ಒಂದು, ನನ್ನ ಫೀಲಿಂಗ್ಸ್ ಇರೋದೇ ಒಂದು, ಈ ವ್ಯಕ್ತಿ ಇರೋದೇ ಒಂದು, ಇಬ್ಬರಲ್ಲಿಯೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ ಅನ್ನುವಂತಹ ಯೋಚನೆಗಳು ಇರತ್ತೆ. ಹಾಗಿದ್ರೆ ಪ್ರೀತಿಯಲ್ಲಿ ನೀವಿಬ್ಬರು ಕೂಡ ಡಿಫ್ರೆನ್ಸ್ ಒಪಿನಿಯನ್ ಬಂದ್ರೂ ಕೂಡ ಅಥವಾ ಫೀಲಿಂಗ್ಸ್ಗಳಲ್ಲಿ ಡಿಫ್ರೆನ್ಸ್ ಒಪಿನಿಯನ್ಸ್ಗಳು ಬಂದ್ರೂ ಕೂಡ ಅದನ್ನ ಸರಿ ಮಾಡ್ಕೋತಾ ಇದ್ದೀರಾ ಅಂದ್ರೆ ಮೇಲ್ನೋಟಕ್ಕೆ ಅದು ಸರಿ ಹೋಗೋ ತರ ಅನ್ನಿಸ್ತಾ ಇದೆ. ಅಂದ್ರೆ ಇಬ್ಬರಲ್ಲಿಯೂ ಕೂಡ ಒಪಿನಿಯನ್ ಅಲ್ಲಿ ಡಿಫ್ರೆನ್ಸ್ಗಳು ಬಂದಾಗ ಸ್ವಲ್ಪ ಮುನಿಸ್ಕೊಂತೀರಾ, ಸ್ವಲ್ಪ ದೂರ ಆಗ್ತೀರಾ, ತದನಂತರದಲ್ಲಿ ಎಗೇನ್ ನೀವು ಮಾತಾಡಿಸ್ತೀರಾ, ಮಾತಾಡ್ಸೋದಿಲ್ಲ ಅನ್ನೋದಲ್ಲ, ಬಟ್ ಮಾತಾಡ್ಸಿದ್ರು ಕೂಡ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾಕಂದ್ರೆ ಡಿಫ್ರೆನ್ಸ್ ಒಪಿನಿಯನ್ ಬರುವಂತಹದ್ದು ನಿಮ್ಮ ಪ್ರೀತಿಯ ವ್ಯಕ್ತಿಯಿಂದ ಜಾಸ್ತಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಅವ್ರು ಆಡುವಂತಹ ಕೆಲವು ಮಾತುಗಳಿರ್ಬೋದು, ಫೀಲಿಂಗ್ಸ್ಗಳಿರಬಹುದು, ಅವರು ಕೆಲವೊಂದು ಮೂಮೆಂಟ್ಸ್ಗಳನ್ನ ಮಾಡೋದಿರಬಹುದು, ಅದು ಯಾವುದು ಕೂಡ ನಿಮ್ಗೆ ಇಷ್ಟ ಆಗಿರೋದಿಲ್ಲ. ನಿಮ್ಮಲ್ಲಿ ಯಾವುದೇ ರೀತಿಯ ಚೇಂಜಸ್ಗಳು ಅಥವಾ ನಿಮ್ಮಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆದ್ರೂ ಕೂಡ ಅವ್ರಿಗೂ ಇಷ್ಟ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಏನಾದ್ರೂ ಆಗ್ಲಿ ಬಿಡು ಅಂತ ನೀವು ಸುಮ್ನೆ ಇದ್ರೂನು ಕೂಡ ನಿಮ್ಮ ಪರ್ಸನ್ ಸುಮ್ನೆ ಇರೋದಿಲ್ಲ, ಬಂದ್ ಮಾತಾಡಿಸ್ತಾರೆ. ಆದ್ರೆ ಹೊಂದಾಣಿಕೆ ಆಗುತ್ತಾ ಅನ್ನೋದಾದ್ರೆ ಖಂಡಿತವಾಗಿಯೂ ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆಯ ಪ್ರಮಾಣ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಸತ್ಯಗಳು ಗೊತ್ತಾಗುವಂತ ಸಾಧ್ಯತೆಗಳಿರತ್ತೆ. ಯಾಕಂದ್ರೆ ಫೀಲಿಂಗ್ಸ್ಗಳಲ್ಲಿ ವೇರಿಯೇಷನ್ಸ್ಗಳಾಗೋದು ಯಾವಾಗ ಅಥವಾ ಫೀಲಿಂಗ್ಸ್ಗಳಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರೋದು ಯಾವಾಗ ಅಂದ್ರೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಮಾತ್ರ ಹೇಳ್ತಾ ಇರೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಎಂಟ್ರಿ ಆದಾಗ ಅಥವಾ ಪ್ರೀತಿಯ ವ್ಯಕ್ತಿಗೆ ಬೇರೊಬ್ಬ ವ್ಯಕ್ತಿಯ ಮೇಲೆ ಒಂದು ಅಟ್ರಾಕ್ಷನ್ಸ್ಗಳು ಆದಾಗ ಇಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಡಿಫ್ರೆನ್ಸ್ ಆಫ್ ಫೀಲಿಂಗ್ಸ್ ಇರ್ಬೋದು ಶುರು ಆಗತ್ತೆ. ಅಂದ್ರೆ ನೀವಿದ್ದ ಹಾಗೆ ಇದ್ರೂ ಕೂಡ ಆ ವ್ಯಕ್ತಿಯ ಬದಲಾವಣೆಗಳಿಂದ ನಿಮ್ಮಲ್ಲಿ ಕೆಲವೊಂದು ರೀತಿಯ ತಪ್ಪುಗಳನ್ನ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಿಮ್ಮಿಬ್ಬರಿಗೂ ಕೂಡ ಹೊಂದಾಣಿಕೆ ಅನ್ನೋದು ಕಷ್ಟ ಆಗತ್ತೆ. ಪ್ರೀತಿಯ ವಿಚಾರದಲ್ಲಿ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗತ್ತೆ. ಒಂದು ರೀತಿಯ ಹಲವಾರು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಬೇಕಾಗಿ ಬರತ್ತೆ. ಸೊ ನಿಮ್ಮಿಬ್ಬರಲ್ಲಿಯೂ ಕೂಡ ಪ್ರೀತಿಯ ಫೀಲಿಂಗ್ಸ್ ಗಳಲ್ಲಿ ಹೊಂದಾಣಿಕೆ ಅನ್ನೋದು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಬ್ಲ್ಯಾಕ್ ಹ್ಯಾಟ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ. ಓಕೆ, ಸೊ ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ ಇರುತ್ತೆ, ಇನ್ಫ್ಯಾಕ್ಚುಯೇಷನ್ಸ್ಗಳಿರುತ್ತೆ.
ಆದ್ರೆ ಪ್ರೀತಿಯಲ್ಲಿ ನಾವು ಕಮಿಟ್ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ನೀವು ಮಾಡಿದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇರ್ತೀರಾ. ಪ್ರೀತಿಯ ಫೀಲಿಂಗ್ಸ್ಗಳಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ ಅನ್ನುವಂತಹದ್ದನ್ನೇ ರೆಪ್ರೆಸೆಂಟ್ ಮಾಡ್ತದೆ. ಎಷ್ಟೇ ನಿಮ್ಮ ಪ್ರೀತಿಯಲ್ಲಿ ಅಟ್ರಾಕ್ಷನ್ಗಳಿದ್ರು ಕೂಡ, ಒಂದು ಕಮಿಟೆಡ್ ಆದಂತಹ ಪ್ರೀತಿಯನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ರೂ ಕೂಡ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಒಂದು ಕಾರ್ಮಿಕ್ ಜರ್ನಿಗಳು ನಡೀತಾ ಇರೋದ್ರಿಂದ, ಕಾರ್ಮಿಕ್ ಆದಂತಹ ಪಾರ್ಟ್ನರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಪ್ರೀತಿಯ ಮುಂದುವರಿಕೆಗಳಾಗ್ತಾ ಇರುತ್ತೆ. ಸೊ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅನ್ನೋದು ಕೆಲವೊಬ್ಬರಿಗೆ ಈಗ ಆಲ್ರೆಡಿ ಶುರು ಆಗಿದೆ, ಮತ್ತೆ ಕೆಲವೊಬ್ಬರಿಗೆ ಮುಂದುವರೆದಂತಹ ಭಾಗಗಳಲ್ಲಿ ನೆಗೆಟಿವ್ ಪ್ಯಾಟರ್ನ್ ರೀತಿಯಲ್ಲಿ ಮುಂದುವರಿಕೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ಡಿಫ್ರೆನ್ಸ್ ಆಫ್ ಫೀಲಿಂಗ್ಸ್ಗಳು ಬರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟು ಇಬ್ಬರಲ್ಲಿ ಒಬ್ರು ತುಂಬಾ ಡಿಸಿಪ್ಲಿನ್ ಆಗಿ ಇರ್ತೀರಾ, ಮತ್ತೆ ಅವರು ಹಾನೆಸ್ಟ್ ಆಗಿ ಪ್ರೀತಿಯನ್ನ ಮಾಡ್ತಿರ್ತೀರಾ. ಯಾವುದೇ ರೀತಿಯ ಕಲ್ಮಶತೆ ಅನ್ನೋದಿರೋದಿಲ್ಲ. ತುಂಬಾ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡ್ತಾ ಇರೋದು, ಪ್ರೀತಿಯಲ್ಲಿ ಡಿಸಿಪ್ಲಿನ್ ಆಗಿ ಇರ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರೋದು, ಈ ರೀತಿ ಮುಂದುವರಿಕೆಗಳನ್ನ ಇಬ್ಬರಲ್ಲಿ ಒಬ್ರು ಮಾಡ್ತಾ ಇದ್ರೆ, ಪ್ರೀತಿಯಲ್ಲಿ ಮತ್ತೋರ್ವ ವ್ಯಕ್ತಿ ನೆಗೆಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾರೆ. ಸೊ ಅವರು ಡಿಸಿಪ್ಲಿನ್ ಆಗಿರೋದಿಲ್ಲ, ಮೆಟೀರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾರೆ. ಬಹಳ ಕ್ಯೂರಿಯಾಸಿಟಿ ಇರುವಂತಹದ್ದು, ಪ್ರೀತಿಯಲ್ಲಿ ಸ್ವಲ್ಪ ಸುಳ್ಳುಗಳನ್ನ ಹೇಳುವಂತಹದ್ದು, ಮುಂದೆ ಮಾತಾಡೋದೇ ಬೇರೆ, ಹಿಂದೆ ಮಾತಾಡೋದೇ ಬೇರೆ, ಈ ರೀತಿಯ ಕೆಲವು ಡಿಫ್ರೆನ್ಸ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಫೀಲಿಂಗ್ಸ್ಗಳ ಶೇರಿಂಗ್ಸ್ಗಳಲ್ಲಿ ಜೆನ್ಯೂನಿಟಿ ಅನ್ನೋದು ಕೆಲವೊಬ್ಬರಲ್ಲಿ ಇರೋದಿಲ್ಲ, ಅಂದ್ರೆ ಪ್ರಾಮಾಣಿಕತೆ ಅನ್ನೋದು ಇರೋದಿಲ್ಲ. ಬಾಯಿ ಮಾತಿನಲ್ಲಿ ಬರುವಂತಹ ಪ್ರೀತಿಗೂ ಮನಸ್ಸಿನಲ್ಲಿರುವಂತಹ ಪ್ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇದ್ದೇ ಇರತ್ತೆ. ಯಾಕೆ ಅನ್ನೋದಾದ್ರೆ, ನೀವೇನು ಮನಸ್ಸಿನಿಂದ ಪ್ರೀತಿ ಮಾಡ್ತಾ ಇರ್ತೀರೋ ಈ ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಬಹಳ ಪ್ರಾಮಾಣಿಕವಾಗಿರ್ತೀರಾ, ಮತ್ತೆ ಏನ್ ಹೇಳ್ಬೇಕೋ ಅದನ್ನ ಡೈರೆಕ್ಟ್ ಆಗಿ ಹೇಳುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ, ಮತ್ತೆ ತುಂಬಾ ನಡವಳಿಕೆಗಳಲ್ಲಿಯೂ ಕೂಡ ಒಂದು ಓಪನ್ ಬುಕ್ ತರನೇ ಇರ್ತೀರ. ಬಟ್ ಆದ್ರೆ ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಯಲ್ಲಿ ಹಲವಾರು ರೀತಿಯ ವ್ಯತ್ಯಾಸಗಳು ಇರುತ್ತೆ. ಆಡಿದಂತಹ ಮಾತುಗಳ ಮೇಲೆ ಒಂದು ಸ್ವಲ್ಪವೂ ಕೂಡ ಕಮಿಟ್ ಆಗೋದೇ ಇಲ್ಲ. ಅವರು ನಾನು ಹೇಳಿದ್ನ ಅನ್ನುವಂತಹ ರೀತಿಯಲ್ಲಿ ಕ್ವಶನ್ಗಳನ್ನ ಮಾಡ್ತಾರೆ. ಅವರು ವ್ಯಕ್ತಪಡಿಸುವಂತಹ ಪ್ರೀತಿಯ ಭಾವನೆಗಳಲ್ಲಿಯೂ ಏನೋ ಒಂದು ಫೇಕ್ ಇದೆಯೇನೋ ಅನ್ನೋ ತರ, ಎಷ್ಟು ಸುಳ್ಳು ಹೇಳ್ತಾರಪ್ಪ, ನಾವು ನೋಡಿದ್ರೂ ಕೂಡ ಇಷ್ಟೊಂದು ಸುಳ್ಳು ಹೇಳ್ತಾರಲ್ಲ ಅನ್ನುವಂತಹದ್ದು. Because ಆ ವ್ಯಕ್ತಿಯ ಆಲೋಚನೆಗಳಲ್ಲಿ ಬಹಳ ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇದ್ದಾಗ ಆ ಭಾವನೆಗಳಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಒಂದು ಪ್ರಾಮಾಣಿಕತೆ ಮತ್ತೆ ಅಪ್ರಾಮಾಣಿಕತೆಗಳ ನಡುವೆ ಅವೆರಡೂ ಕೂಡ ಹೊಂದಾಣಿಕೆ ಅನ್ನೋದು ಸಾಧ್ಯನೇ ಇರೋದಿಲ್ಲ. ಒಂದು ಪ್ರಾಮಾಣಿಕವಾದಂತಹ ಪ್ರೀತಿಯ ಒಂದು ಮುಖಕ್ಕೂ ಅಪ್ರಾಮಾಣಿಕತೆ ರೀತಿಯ ಒಂದು ಮುಖಕ್ಕೂ ಅಜಗಜಾಂತರವಾದ ವ್ಯತ್ಯಾಸಗಳಿರುತ್ತೆ. ಆ ಪ್ರಾಮಾಣಿಕತೆಯಿಂದ ನಡ್ಕೊಳ್ಳುವಂತಹ ವ್ಯಕ್ತಿಗಳು ತುಂಬಾ ದಿನದವರೆಗೂ ಕೂಡ ಅವರು ಸರ್ವೈವ್ ಆಗೋದಿಕ್ಕೆ ಸಾಧ್ಯ ಇರೋದಿಲ್ಲ. ಅವರ ಮುಖ ಏನು, ಅವರು ಹೇಗೆ ನಿಮ್ಮನ್ನ ಮೋಸಗಳನ್ನ ಮಾಡ್ತಾ ಇದ್ರು, ಯಾವ ರೀತಿ ಸುಳ್ಳುಗಳನ್ನ ಹೇಳ್ತಾ ಇದ್ರು, ಇದೆಲ್ಲವೂ ಕೂಡ ಗೊತ್ತಾಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅಲ್ಲಿಗೆ ಪ್ರೀತಿಯ ಫೀಲಿಂಗ್ಸ್ಗಳಲ್ಲಿ ಹೊಂದಾಣಿಕೆ ಅನ್ನೋದು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂಡ್ ಆಲ್ಸೋ ಕಾರ್ಮಿಕ್ ಜರ್ನಿಯನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಒಬ್ಬ ವ್ಯಕ್ತಿ ಕಾರ್ಮಿಕ್ ಜರ್ನಿಯ ವ್ಯಕ್ತಿಯಾಗಿರ್ತಾರೆ. ಸೊ ಆ ವ್ಯಕ್ತಿಯ ಜೊತೆ ಇದ್ದಾಗ ಹಲವಾರು ಲೆಸನ್ಸ್ ಗಳನ್ನ ಹೇಳ್ತಾ ಹೋಗ್ತಾರೆ ಹೊರತು ಹೊಂದಾಣಿಕೆಯಿಂದ ಪ್ರೀತಿಯ ಶೇರಿಂಗ್ ಗಳನ್ನ ಮಾಡೋದಾಗ್ಲಿ, ಬಹಳಷ್ಟು ಪ್ರಾಮಾಣಿಕತೆಯಿಂದ ಇರೋದಾಗ್ಲಿ, ಇದ್ಯಾವುದನ್ನು ಕೂಡ ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.